ಹಾ ಹೇಳ್ರಪ್ಪ, ಹೇಳ್ರು.
ರಾಹುಲ್ ಗಾಂಧಿ ಅವರು ನಿನ್ನೆ ಹೇಳ್ ಹೇಳಿಕೆ ಇದು ಭಾಷಣ ಮಾಡ್ಬೇಕಾದ್ರೆ ಹಿಂದೂಗಳು ಹಿಂಸಾಚಾರಿಗಳು ಅಂತ ಹೇ- ಹೇಳಿದ್ದಾರೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಯಾವ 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 ಇದರಲ್ಲಿ ಅವಳು ಹಿಂಸಾಚಾರಿಗಳು ಅಂತ ಯಾವ ಇದ್ರ ಮೇಲೆ ಹೇಳ್ತಾರೆ ಅಂತ ನನ್ಗೆ ಗೊತ್ತಾಗಿಲ್ಲ. ಅವರು ಹಿಂದೂಗಳು ಯಾವಾಗಲೂ ಹಿಂಸೆ ಶಾಂತಿ ಪ್ರಿಯರು. ನಾವು ಯಾವಾಗಲೂ ಹಿಂದೂಗಳಂತೂ ಆ, ಆ, ಉಗ್ರಗಾಮಿಗಳಾಗಕ್ಕೆ ಸಾಧ್ಯ ಇಲ್ಲ. ಅವರು ಅಂದರೆ ಅವ್ರು ಮುಸ್ಲಿಮಿಗೆ ಮೊದಲಿಂದ ಸಪೋರ್ಟ್ ಅಲ್ವಾ, ಆಮೇಲೆ ಅವ್ರು ಹುಟ್ಟಿರೋದು ಕ್ರಿಶ್ಚಿಯನ್ನು, ಆದ್ದರಿಂದ ಅವ್ರು ಹಿಂದೂ ಹಿಂದೂ ಪರ ಹಿಂದುಳಿದವಾಗಿ ಯಾರು ಹೇಳೇ ಹೇಳ್ತಾರೆ ಅದು ಮಾಮೂಲಿ. ಹಿಂದೂಗಳಂತೂ ಒಳ್ಳೆಯವರೇ ಆ್ಯಕ್ಚುಲಿ.
ಬಟ್ ಏನ್
ಅಯ್ಯೋ ನಿಜ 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 ನಿಜ, ನೀನ್ ಹೇಳ್ತಿರೋದೆಲ್ಲ ನಿಜ.
ಮೋದಿ ಮೇಲೆ, ಮೋದಿ ಇರೋ ತನಕ ಅವ್ರದ್ದೇನು ಆಗಲ್ವಲ್ಲ, ಅವ್ರ ಕೆಲಸ ನಡೆಯಲ್ವಲ್ಲ, ಅದಕ್ಕೆ.
ಅಲ್ಲ, ಇವಾಗ ಒಂದ್ ಪಕ್ಷದ ನಾಯಕ ಆಗಿ ಅವರು ಇಷ್ಟು ಮಟ್ಟಕ್ಕೆ ಮಾತಾಡೋದು ಎಷ್ಟು ಸರಿ ಅಂತ ಅನ್ಸುತ್ತೆ?
ಅಯ್ಯೋ, ಅವ್ರು ಮಾತಾಡೋದು ಅವ್ರಿಗೆ ಮಾತಾಡೋಕ್ಕೆ ಬರೋದಿಲ್ಲ, ಸರಿ ಮಾತಾಡೋದಿಲ್ಲ ಅವ್ರು. ಆ್ಯಕ್ಚುಲಾಗಿ ಮಾತಾಡಬೇಕು ಅಂದರೆ ಕ್ಲೀನಾಗಿ ಭಾಷಣ ಮಾಡಬೇಕು ಅಂದರೆ ಮೋದಿ ನೋಡಿ ಕಲಿ ಕಲಿಯಕ್ಕೆ ಹೇಳಿ ಅವ್ರು ಸಾಕು.
ಏನೋ ಹೊಡೆದಂಗಾಯ್ತು. I could feel a pain.
ಇನ್ನೇನು ಬೇಡ, ಮೋದಿ ನೋಡಿ ಕಲ್ತ್ಕೊಳ್ಳಿ ಸಾಕು.
ಅವ್ರವ್ರ ಅವ್ರವ್ರ ಅಭಿಪ್ರಾಯ ಅವ್ರು ಮಾತ್ರ ಹೇಳ್ತಾರೆ. ಇಲ್ಲಿ ನಡೀತಾ ಇರೋದೇ ಒಂದಿರುತ್ತೆ. ಎಲ್ಲ ನಾವು ಅಣ್ಣ ತಮ್ಮದಿರ್ತಾರ ನೋಡಿ, ನಮ್ಮ ಸತೀಶ್ ಅವ್ರು ಇದ್ದಾರೆ, ನಾವೆಲ್ಲ ಎಲ್ಲಿ ಮಾತಾಡ್ಕೊಂಡು ಕುಳ್ತಿರ್ತೀವಿ. ಅವರು ರಾಜಕೀಯ ಲಾಭಕ್ಕೆ ಅವ್ರವ್ರು ಏನೇನು ಸ್ಟೇಟ್ಮೆಂಟ್ ಬೇಕೋ ಅವ್ರವ್ರಿಗೆ ಬೇಕಾದಂಗೆಲ್ಲ ಹೇಳ್ತಾ ಇರ್ತಾರೆ. ಅದೆಲ್ಲ ರಾಜಕೀಯ ಅಷ್ಟೇ.
ನನ್ನ ಬ್ರದರ್ಸ್ ಅವರು, they are my brothers. We live together, we die together.
ಅವರ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಅದು ರಾಜಕೀಯ ಲಾಭಕ್ಕೆ ಅವ್ರ ಪಕ್ಷಕ್ಕೆ ಒಳ್ಳೇದಾಗಲಿ ಅಂತ ಏನೋ ಒಂದು ನಾವು ರೈಸ್ ಆಗಬೇಕು, ಶೈನ್ ಆಗಬೇಕು ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇರ್ತಾರೆ ಅಷ್ಟೇ.
ಸರಿ, ಎಲ್ಲೋ ಒಂದ್ ಕಡೆ ಅವರು
ಇದು ಇದು ಆಕ್ಚುಲಿ ಚೆನ್ನಾಗಿ
ಇದೆಲ್ಲ ಒಳ್ಳೇದಲ್ಲ, ಅವರು ರಾಜಕೀಯ ಲಾಭಕ್ಕೋಸ್ಕರ ಅದನ್ನು ಮಾಡ್ಕೊಳ್ತಾ ಇರೋದಷ್ಟೇ.
ಅವ್ರ ಹೇಳಿಕೆ ತಪ್ಪು, ಅದು ಅವ್ರ ಹೇಳಿಕೆ ಕೊಟ್ಟಿರೋದೇ.
ಇವರನ್ನ ನಾವು ನಂಬಲ್ಲ. ಇವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ಇವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.